ಸೊ ಗೆಳೆಯರೇ, ನಾವೀಗ ಶ್ರೀನಗರದ ಕೇಂದ್ರ ಬಿಂದು ಲಾಲ್ ಚೌಕ್ಗೆ ಬಂದಿದ್ದೇವೆ. ಇಲ್ಲಿ ನೋಡಿ, ಇದೇ ಲಾಲ್ ಚೌಕ್. ಇಲ್ಲಿ ಮೇಲೆ ಹಾರಾಡ್ತಿದೆಯಲ್ಲ ನಮ್ಮ ಭಾರತದ ತ್ರಿವರ್ಣ ಧ್ವಜ. ಅಂದ್ರೆ ಕೆಲವೇ ದಶಕಗಳ ಹಿಂದೆ ಇಲ್ಲಿ ನಮ್ಮ ಭಾರತದ ತ್ರಿ- ಆ, ಧ್ವಜವನ್ನ ಆ, ಹಾರಾಡಿಸಲು ಬಹಳ ಕಷ್ಟಪಡಬೇಕಾಗಿತ್ತು. ಆದರೆ ಆರ್ಟಿಕಲ್ ತ್ರೀ ಸೆವೆಂಟಿ ಬಂದ ಮೇಲೆ ಇದು ಸಾಧ್ಯ ಆಗಿದೆ. ಈಗ ನೋಡಿ, ಇಲ್ಲಿ ಸುತ್ತಮುತ್ತ ಎಷ್ಟೊಂದು ಜನ ಸೇರಿದ್ದಾರೆ ನೋಡಿ. ಎಲ್ಲ ಶಾಪಿಂಗ್ ಕಾಂಪ್ಲೆಕ್ಸ್ ಇರ್ಬೋದು, ಕಟ್ಟಡಗಳು ಇರ್ಬೋದು, ಅಥವಾ bank, S B I bank ಇದೆ ಅಲ್ಲಿ. ಸೊ ಹೋಟೆಲ್ ನಯಾ ಕಾಶ್ಮೀರ್ ನೋಡಿ ಇದು. ಸೊ ತುಂಬಾ ಇಂಪ್ರೂವ್ಮೆಂಟ್ಸ್ ಆಗಿದೆ ಕಾಶ್ಮೀರ್ ಇಂಟರ್ನ್ಯಾಷನಲ್ ಹೋಟೆಲ್. ಸೊ ಇದು ಲಾಲ್ ಚೌಕ್. ಸೊ ಎಷ್ಟೊಂದು ಪ್ರವಾಸಿಗರು ಬಂದಿದ್ದಾರೆ, full full of travellers. So ಇಲ್ಲಿ ಹತ್ರ ಒಂದು ಫೌಂಟೇನ್ ಇದೆ
खाली आपको बैग लेके आना है।
ಮಕ್- ಚಿಕ್ಕ ಮಕ್ಕಳಿಗೆ ಆಟ ಆಡಕ್ಕೆ. ಸೊ ಒಟ್ಟಾರೆ ಬದಲಾದ ಕಾಶ್ಮೀರ್ ನೋಡಕ್ಕೆ ಖುಷಿ ಕೊಡುತ್ತೆ.